Hi beautiful divine soul, welcome to Silver Line. ಇವತ್ತು ಪಿಕ್ ಎ ಪೈಲ್ ರೀಡಿಂಗ್ ಇದೆ. ನಿಮ್ಮ ಜೀವನದಲ್ಲಿ ಯಾವ ಮ್ಯಾಜಿಕ್ ಆಗ್ಬೋದು ಅಂತ ಹೇಳಿ. ಇದು general reading as a guidance ಆಗಿ ತಕೊಳ್ಳಿ, ಎಲ್ರಿಗೂ ರೆಸೊನೇಟ್ ಆಗ್ಬೇಕಂತಿಲ್ಲ. ಇಲ್ಲಿ ಮೂರು ಪಿಕ್ ಎ ಪೈಲ್ ಇದೆ. ಟೈಮ್ ಸ್ಟಾಂಪ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಸಬ್ಸ್ಕ್ರೈಬರ್ ಲೈಕ್ ಅಂಡ್ ಕಮೆಂಟ್ ಮಾಡಿದವರಿಗೆ ಸ್ಪೆಷಲ್ thank you. ಇದು pile number one, two, three. ಇದು ಟೈಮ್ ಸ್ಟ್ಯಾಂಪ್ ಬಂದು ಟೂ ಟು ಸಿಕ್ಸ್ ಮಂತ್ ಇರ್ತದೆ. ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. Welcome to pile number one. ಯಾರೇ ರೆಡ್ ಕಲರ್ ಚಾಯ್ಸ್ ಮಾಡಿದ್ದೀರಾ, ನಿಮ್ಮ ಜೀವನದಲ್ಲಿ ಯಾವ ಮ್ಯಾಜಿಕ್ ಆಗ್ಬೋದು ಅಂತ ಹೇಳಿ. ಇದು general reading as a guidance ಆಗಿ ತಕೊಳ್ಳಿ. Love begins, fertility, triumph. Card clarification ತೆಗೆದಿದ್ದೇನೆ. ಮ್ಯಾಜಿಕ್. ಇಲ್ಲಿ ಪೈಲ್ ನಂಬರ್ ಒನ್ ಸೆಲೆಕ್ಟ್ ಮಾಡಿದವರಿಗೆ ನಿಮ್ಮ ಜೀವನದಲ್ಲಿ ಯಾವ ಮ್ಯಾಜಿಕ್ ಅಂತ ಹೇಳಿದ್ರೆ, ನಿಮ್ ಜೀವನದಲ್ಲಿ ಒಂಥರ ಈಗ ಹೇಗೆ ನಡೀತಿರ್ಬೋದು ಅಂತ ಹೇಳಿದ್ರೆ ಒಂಥರ ಟವರ್ ಮೂವ್ಮೆಂಟ್. ಟವರ್ ಅಂತ ಹೇಳಿದ್ರೆ ಒಮ್ಮೆ ಫುಲ್ ನಿಮ್ ಲೈಫ್ ಎಲ್ಲ ಜೀವನ ಎಲ್ಲ ಶೇಕ್ ಆಗಿರ್ಬೋದು, ಅಥವಾ ಏನೋ ಒಂದು ಜೀವನ ಎಲ್ಲ ಒಂದು ಅಂದ್ರೆ ಬಿರುಗಾಳಿ ಬಂದು ಎಲ್ಲಾನು ಕೊಚ್ಕೊಂಡು ಹೋಗಿದೆ ಹಾಗಂತ ಅನಿಸ್ತಿರ್ಬೋದು. ಆದ್ರೆ ಇಲ್ಲಿ ಒಂದು ಹೊಸ ಬಿಗಿನಿಂಗ್ ಆಗ್ತಾ ಇದೆ ನಿಮ್ ಜೀವನದಲ್ಲಿ. ಯಾವ ಮ್ಯಾಜಿಕ್ ಅಂತ ಹೇಳಿದ್ರೆ ಎರಡು ಮೇಜರ್ ಕಾರ್ಡ್ ಬಂದಿದೆ, ಫರ್ಟಿಲಿಟಿ ಮತ್ತೆ ಟ್ರಯಂಫ್. ಇದು ಕೆಲವರಿಗೆ ನಿಮ್ಮ ಕೆಲವರಿಗೆ ನಿಮ್ಮ ಲವ್ ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು. ಮೋಸ್ಟ್ಲಿ ಕೆಲವರಿಗೆ ಇಲ್ಲಿ ಸಪ್ರೇಷನ್ ಆಗಿದೆ, ಹಾರ್ಟ್ ಬ್ರೇಕ್ ಆಗಿದೆ, ಅಥವಾ ನಿಮ್ಗೆ ಯಾರಾದ್ರೂ ಬೆನ್ನ ಹಿಂದೆ ಮೋಸ ಮಾಡಿರ್ಬೋದು, ಅಥವಾ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು ಕೆಲವರಿಗೆ. ಇಲ್ಲಿ ಹೇಗಂತ ಹೇಳಿದ್ರೆ ನೀವು ದಾರಿ ಕಾಣದೀಗ ಒಬ್ರಿಗೆ ಕೂತಿರ್ಬೋದು, ಅಂದ್ರೆ ಜೀವನದಲ್ಲಿ ನಿಮ್ದು ಬಿರುಗಾಳಿ ಬಿರುಗಾಳಿನೇ ಬೀಸಿರ್ಬೋದು. ಸೊ ಇಲ್ಲಿ ನಿಮ್ಗೊಂಥರ ಅಂದ್ರೆ ಈ ಎಂಡ್ ಆಗಿ ಒಂದು ರಿಲೇಶನ್ಶಿಪ್ ಅಥವಾ ಫೈನಾನ್ಸ್ ಅಲ್ಲಿ ಒಂದು ಹೊಸ ಬಿಗಿನಿಂಗ್ ಆಗ್ತಾ ಇದೆ ಲವ್ ರಿಲೇಶನ್ಶಿಪ್ ಅಲ್ಲಿ ಇದ್ದವರಿಗೆ. ನಿಮ್ಗೊಂದು ಆಫರ್ ಬರ್ಬೋದು. ಇದು ಹೊಸ ಆಫರ್ ಅಂತ ಅನಿಸ್ತಿದೆ. ಹೊಸ ನಿಮ್ದು ನಿಮ್ಗೆ ಹೊಸ ಕಡೆಯಿಂದ ಒಂದು ಲವ್ ಆಫರ್ ಬರ್ಬೋದು ಅಥವಾ ಒಂದು ಪಾರ್ಟ್ನರ್ಶಿಪ್ಗೆ ಆಫರ್ ಬರ್ಬೋದು. ಅಂದ್ರೆ ನೀವೊಂಥರ ಸಕ್ಸಸ್ ಕಡೆ ಹೋಗ್ತೀವಿ, ತುಂಬಾ ಫಾಸ್ಟ್ ಆಗಿ ಹೋಗ್ತಿದ್ರ ನಂತರ ನಿಮ್ ಜೀವನದಲ್ಲಿ. ನಿಮ್ದು date of birth one three seven ಇರ್ಬೋದು, ಅಥವಾ ನಿಮ್ಗೆ ಇಲೆವೆನ್ ಇಲೆವೆನ್ ನಂಬರ್ ತುಂಬಾ ಕಾಣಿಸ್ತಿರ್ಬೋದು ಕೆಲವರಿಗೆ. ಕೆಲವರಿಗೆ ಕೆಲವರಿಗೆ ಇಲ್ಲಿ ಒನ್ ನಂಬರ್ ತುಂಬಾನೇ ಇದೆ. ಆ ಇನ್ ಕೆಲವರು ಏನಾದ್ರು ನೀವು ಜಾಬ್ ಅಥವಾ ಬೇರೆ ಯಾವ್ದಾದ್ರು ನೀವು ಜಾಬ್ ಬಿಸ್ನೆಸ್ ಯಾವ್ದ್ರಲ್ಲಾದ್ರೂ ನೋಡ್ತಾ ಇದ್ರೆ ನಿಮ್ ಜೀವನದಲ್ಲೊಂದು ಹೊಸ ಬಿಗಿನಿಂಗ್ ಆಗ್ತದೆ ಒಂಥರ. ಅಂದ್ರೆ ನಿಮ್ಗೆ ಪಾರ್ಟ್ನರ್ಶಿಪ್ ಏನಾದ್ರು ನೀವು ಕಾಯ್ತಿರ್ಬೋದು, ಫೈನಾನ್ಸ್ ಏನಾದ್ರು ಕಾಯ್ತಿರ್ಬೋದು, ನಿಮ್ಗೆ ಪಾರ್ಟ್ನರ್ಶಿಪ್ ಅಥವಾ ಫೈನಾನ್ಸ್ ಬರ್ಬೋದು. ನಿಮ್ಗೆ ಎಲ್ಲಾ ಕಡೆಯಿಂದ ಸೌಲಭ್ಯಗಳು ದೊರೀತವೆ ಇಲ್ಲಿ. ಅಂದ್ರೆ ಫರ್ಟಿಲಿಟಿ ಬರ್ತಾ ಇದೆ, ಅಂದ್ರೆ ಅಬಂಡೆನ್ಸ್ ನಿಮ್ಗೆ. ನೀವೊಂಥರ ನಿಮ್ ಜೀವನದಲ್ಲಿ ಮುಂದೊಂಥರ ಅಂದ್ರೆ ಹೇಗೆ ಹೇಳ್ತಾರೆ, ತುಂಬಾ ಫಾಸ್ಟ್ ಆಗಿ ನಿಮ್ ಜೀವನ ಒಂದು ಮೂವ್ ಆಗುದ್ರಲ್ಲಿ ಇದೆ, ತುಂಬಾ ಫಾಸ್ಟ್ ಆಗ್ತಿದ್ರೆ ನಂತರ ನಿಮ್ ಜೀವನ. ಈಗ ನಿಮ್ಗೇನು ಅಂದ್ರೆ ಈಗ ನೀವು ತುಂಬಾ ನಿಮ್ಗೆ ಸ್ಟಕ್ ಎನರ್ಜಿಯಲ್ಲಿ ಇರ್ಬೋದು, ಅಥವಾ ಏನೋ ಒಂದು ನಿಮ್ಗೆ ಸೀಕ್ರೆಟ್ ನಿಮ್ಮ ಬೆನ್ನ ಹಿಂದೆ, ಆ ಅಂದ್ರೆ ಆ ನಿಮ್ ಇಲ್ಲಿ ಡಿವೈನ್ ನಿಮ್ಗೋಸ್ಕರ ಒಂದು ಒಂದು ಏನೋ ಒಂದು ಪ್ರಿಪೇರ್ ಮಾಡಿದ್ದಾರೆ ನಿಮ್ ಬೆನ್ನ ಹಿಂದೆ. ಅಂದ್ರೆ ಇದು ತುಂಬಾ ನಿಮ್ಮ ಹತ್ರ ಮಲ್ ನೀವು ಮಲ್ಟಿ ಟ್ಯಾಲೆಂಟೆಡ್ ಇರ್ಬೋದು, ನಿಮ್ಮ ಹತ್ರ ತುಂಬಾನೇ ಟ್ಯಾಲೆಂಟ್ ಇರ್ಬೋದು, ಅಥವಾ ನಿಮ್ಮ ಹತ್ರ ಏನಾದ್ರೂ ತುಂಬಾನೇ ನಿಮ್ಗೆ ಕ್ರಿಯೇಟಿವಿಟಿ ಇದ್ದಿರ್ಬೋದು, ಅಥವಾ ನೀವು ಹೀಲರ್ ಇರ್ಬೋದು, ಮೆಡಿಟೇಷನ್ ಮಾಡ್ತಿರ್ಬೋದು. ಇಲ್ಲಿ ಹೇಗಂತ ಹೇಳಿದ್ರೆ ಇಲ್ಲಿ ತುಂಬಾನೇ ನೀವು ತುಂಬಾನೇ ಇಂಟ್ಯೂಟಿವ್ ಪರ್ಸನ್ ನೀವು. ನಿಮ್ಗಂದ್ರೆ ಕೆಲವರಿಗೆ third I, sixth chakra, sixth sense ನಿಮ್ಗೆ ಓಪನ್ ಆಗಿರ್ಬೋದು. ಇನ್ ಕೆಲವರಿಗೆ ಆ ತುಂಬಾನೇ ನಿಮ್ಗೆ ಇಂಟ್ಯೂಷನ್ ಇಲ್ಲಿ ತುಂಬಾನೇ ಸ್ಟ್ರಾಂಗ್ ಇದೆ, ನಿಮ್ಗೆ ಮೊದ್ಲೇ ಗೊತ್ತಾಗ್ತಿರ್ಬೋದು ಹೀಗಾಗ್ತದ ಅಂತ ಹೇಳಿ ಇಲ್ಲಿ. ಅಥವಾ ಇಲ್ಲಿ ಕೆಲವರಿಗೆ ನಿಮ್ ಜೀವನದಲ್ಲಿ ಯಾರಾದ್ರೂ ಒಬ್ರು ಅಥವಾ ನೀವು ಯಾರಿಗಾದ್ರೂ ಆಫರ್ ಮಾಡ್ಬೋದು, ಬಿಸ್ನೆಸ್ ಇರ್ಬೋದು ಅಥವಾ ಇದು ಪ್ರೀತಿ ಇರ್ಬೋದು, ಏನೋ ಒಂಥರ ನಿಮ್ ಜೀವನದಲ್ಲಿ ಒಂದು ಹೊಸ ಆ, ಹೊಸ ಪ್ರೀತಿ ಸ್ಟಾರ್ಟ್ ಆಗ್ತದೆ. ಇದು ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಫೈನಾನ್ಸ್ ಇರ್ಬೋದು, ಒಂದು ಪ್ರೀತಿಯಿಂದ ಏನೋ ಸ್ಟಾರ್ಟ್ ಮಾಡ್ತಿದ್ದೀರಿ. ಸೊ ಇಷ್ಟೋ ತನಕ ನಿಮ್ ಜೀವನದಲ್ಲಿ ನೀವೆಲ್ಲ ಕಳ್ಕೊಂಡಿರ್ಬೋದು. ಇದೊಂಥರ ನಿಮ್ ಜೀವನದಲ್ಲಿ ಮ್ಯಾಜಿಕ್. ಮುಂದೆ ಒಂಥರ ನಿಮ್ದು ಫಾಸ್ಟ್ ಲೈಫ್ ಮೂವ್ ಆಗ್ತದೆ, ತುಂಬಾನೇ ಫಾಸ್ಟ್ ಲೈಫ್ ಮೂವ್ ಆಗ್ತದೆ. ಈಗ ನೀವು ಒಬ್ರೇ ಇದ್ದಿರ್ಬೋದು, ಮೋಸ್ಟ್ಲಿ ಕೆಲವರು ಸ್ಪಿರಿಚುವಾಲಿಟಿ ದೇವರ ಕಡೆ ತುಂಬಾನೇ ನೋಡ್ತಿರ್ಬೋದು. ಸೊ ಹಳೇದೆಲ್ಲ ಆ ಹಳೇದೆಲ್ಲವನ್ನು ನೀವು ಎಂಡ್ ಮಾಡ್ತಾ ಇದ್ದೀರಿ ಇಲ್ಲಿ. ಯಾಕಂತ ಹೇಳಿದ್ರೆ ಇಲ್ಲಿ ನಿಮ್ಗೆ ನಿಮ್ ಸುತ್ತಮುತ್ತ ಇರೋರು ತುಂಬಾನೇ ಹೇಳ್ತಿರ್ಬೋದು, ನಿಮ್ಗೆ ಮೂಡ್ ಸ್ವಿಂಗ್ಸ್ ಆಗ್ತಿರ್ಬೋದು, ಕನ್ಫ್ಯೂಷನ್ ಆಗ್ತಿರ್ಬೋದು. ಇನ್ ಕೆಲವರು ತುಂಬಾನೇ ಕನಸು ಕಾಣ್ತಿರ್ಬೋದು, ಹಗಲು ಕನಸು ಅಂತ ಹೇಳ್ತಾರೆ. ಏನೇನೋ ನೀವು ಕನಸು ಕಾಣ್ತಿರ್ಬೋದು. ಇದೆಲ್ಲ ನಿಮ್ ಜೀವನದಲ್ಲಿ ಒಂದು ಎಂಡ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್ ಒಂದು.
ಇನ್ ಕೆಲವರಿಗೆ ನೀವು ನಿಮ್ಮ ಎಜುಕೇಶನ್ ಅಥವಾ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನಿಮ್ಗೆ ಕಮಿಟ್ಮೆಂಟ್ ಬರ್ಬೋದು. ಇನ್ ಕೆಲವರು ಎಜುಕೇಶನ್ ಕಂಟಿನ್ಯೂ ಮಾಡ್ಬೋದು. ಇದೊಂಥರ ಹೊಸ ಬಿಗಿನಿಂಗ್ ಇದೆ ನಿಮ್ ಜೀವನದಲ್ಲಿ, ಅನ್ಎಕ್ಸ್ಪೆಕ್ಟೆಡ್ ವೇ ಅಲ್ಲಿ ಆಗ್ತದೆ. ಇನ್ ಕೆಲವರಿಗೆ ಮ್ಯಾರೇಜ್ ಆಗ್ಬೋದು ಇಲ್ಲಿ. ಇನ್ ಕೆಲವರಿಗೆ ಇಲ್ಲಿ ಪಾಸ್ಟ್ ಪರ್ಸನ್ ಕೆಲವರದ್ದು ವಾಪಸ್ ಬರ್ಬೋದು. ಇನ್ ಕೆಲವರಿಗೆ ನಿಮ್ ಜೀವನದಲ್ಲಿ ತುಂಬಾ ನಂಬಿಕಸ್ತ, ನಿಮ್ಗೆ ನಂಬಿಕಸ್ತರು ನಿಮ್ ಜೀವನದಲ್ಲಿ ಎಂಟ್ರಿ ಆಗ್ಬೋದು. ತುಂಬಾ ಲಾಯಲ್ ಪರ್ಸನ್ ಇವರು ನಿಮ್ ಜೀವನದಲ್ಲಿ ಬಂದು ನಿಮ್ಮ ಲೈಫ್ ಒಂಥರ ಚೇಂಜಸ್ ಆಗ್ಬೋದು ಇಲ್ಲಿ. ಪೈಲ್ ನಂಬರ್ ಒನ್ ಸೆಲೆಕ್ಟ್ ಮಾಡಿದವರಿಗೆ ನಿಮ್ ಜೀವನದಲ್ಲಿ ಫರ್ಟಿಲಿಟಿ ಬರ್ತಾ ಇದೆ, ಮೇಜರ್ ಚೇಂಜಸ್ ಬರ್ತಾ ಇದೆ ನಿಮ್ ಜೀವನದಲ್ಲಿ. ಎಂಪ್ರೆಸ್, ಇಲ್ಲೂ ಅದೇ ಕಾರ್ಡ್ ಬಂದಿದೆ, ಮೆಜಿಷಿಯನ್. ದೊಡ್ಡ ದೊಡ್ಡ ಬದಲಾವಣೆಗಳಿವೆ ಪೈಲ್ ನಂಬರ್ ಒನ್ ಸೆಲೆಕ್ಟ್ ಮಾಡಿದವರಿಗೆ. ಆ ಕೆಲವರು ಟ್ರಿಪ್ ಹೋಗ್ಬೋದು, ಇನ್ ಕೆಲವರು ಯಾವ್ದಾದ್ರು ಒಂದು ಜಾಬ್ ಅಥವಾ ಬಿಸ್ನೆಸ್ ಒಂದು ಸ್ಟ್ರಾಂಗ್ ಫೌಂಡೇಶನ್ ಹಾಕ್ಬೋದು, ಇನ್ ಕೆಲವರು ಸೆಲೆಬ್ರೇಷನ್ ಮಾಡ್ಬೋದು, ಇನ್ ಕೆಲವರು ಮನೆ ಕಟ್ಬೋದು, ಇನ್ ಕೆಲವರಿಗೆ ಮ್ಯಾರೇಜ್ ಆಗ್ಬೋದು. ಇಲ್ಲಿ ಇಲ್ಲಿ ಹೇಗಂತ ಹೇಳಿದ್ರೆ ದೇವರು ನಿಮ್ಗೆ ಎಲ್ಲಾ ಪವರು ಕೊಟ್ಟಿದ್ದಾರೆ ಇಲ್ಲಿ. ಅಂದ್ರೆ ನೀವೊಂಥರ ಮ್ಯಾಜಿಷಿಯನ್ ಟೈಪು, ಮನಿ, ರಿಲೇಶನ್ಶಿಪ್ ಅಥವಾ ಯಾವುದೇ ಆಗಿರ್ಲಿ ನೀವು ಎಲ್ಲವನ್ನೂ ನೀವು ಮ್ಯಾನೇಜ್ ಮಾಡ್ತೀರಿ. ಅಂದ್ರೆ ಎಲ್ಲವನ್ನೂ ದೇವರು ನಿಮ್ಗೆ ಕೊಟ್ಟಿದ್ದಾರೆ. ಅಂದ್ರೆ ನೀವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗುವ ಹಾಗಿಲ್ಲ, ಅಂದ್ರೆ ಯಾವುದೇ ವಿಷಯಕ್ಕಾಗ್ಲಿ ಇಲ್ಲಿ ಕೆಲವರಿಗೆ. ಸೊ ಒಂಥರ ನೀವು ಇಲ್ಲಿ ರಾಣಿ ತರ ಇದ್ದೀರಿ. ಅಂದ್ರೆ ನಿಮ್ಗೊಂಥರ ಇಲ್ಲಿ ಕೆಲವರು ಪ್ರೆಗ್ನೆಂಟ್ ಆಗ್ಬೋದು, ಕೆಲವರಿಗೆ ಆ ಅಂದ್ರೆ ನಿಮ್ ಜೀವನದಲ್ಲಿ ನೀವೊಂಥರ ಅಬಂಡೆಂಟ್ ಆಗೋರಿದ್ದೀರಿ. ಅಂದ್ರೆ ಒಂದು ವಿಶ್ ಫುಲ್ಫಿಲ್ಡ್ ಪರ್ಸನ್. ಇದು ಫೈನಾನ್ಸ್ ಇರ್ಬೋದು ಅಥವಾ ರಿಲೇಶನ್ಶಿಪ್ ಇರ್ಬೋದು. ತುಂಬಾನೇ ಹ್ಯಾಪಿ ಮೂಮೆಂಟ್ ಬರೋದ್ರಲ್ಲಿದೆ. ನಿಮ್ ಜೀವನ ಒಂಥರ ಫಾಸ್ಟ್ ಚೇಂಜಸ್ ಆಗೋದ್ರಲ್ಲಿದೆ. ಪೈಲ್ ನಂಬರ್ ಒನ್ ಸೆಲೆಕ್ಟ್ ಮಾಡಿದವರಿಗೆ ಇದು. ನಿಮ್ಗೆ ಏಂಜಲ್ಸ್ ಕಡೆಯಿಂದ ಮೆಸೇಜ್ ತೆಗಿತಿದ್ದೇನೆ. Cut the cord, do the work, angelic protection, take a step back. ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ ನಿಮ್ಗೆ, ಏಂಜಲ್ಸ್ ಹೇಳ್ತಿದ್ದಾರೆ ಕಟ್ the card cut ಮಾಡಿ ಅಂತೇಳಿ. ಅಂದ್ರೆ ಕಾರ್ಡ್ ಕಟ್ಟಿಂಗ್ ಹೇಗಂತ ಹೇಳಿದ್ರೆ ಬೇರೆಯವರ ನೆಗೆಟಿವ್ ಅಥವಾ ಬೇರೆಯವರ ನೆಗೆಟಿವ್ ಎನರ್ಜಿ ಇರ್ಬೋದು, ಅಥವಾ ಬೇರೆ ಬೇರೆಯವರದ್ದು ನೋವಿಂದ ಏನಾದ್ರೂ ಎನರ್ಜಿ ಇರ್ಬೋದು, ಅದು ನಮ್ ಕಡೆ ಇರ್ತದೆ. ಸೊ ಆ ಎನರ್ಜಿಯನ್ನು ಕಟ್ ಮಾಡಿ ಅಂತ ಹೇಳ್ತಾರೆ. ಇದಕ್ಕೆ ಕಾರ್ಡ್ ಕಟ್ಟಿಂಗ್ ಅಂತ ಹೇಳ್ತಾರೆ. ಇದು ಇದು ಥೆರಪಿ ಮುಖಾಂತರನು ಮಾಡ್ಬೋದು, ಅಥವಾ ನೀವೇನಾದ್ರೂ ಕಾರ್ಡ್ ಕಟ್ಟಿಂಗ್ ಕಲಿತಿರ್ಬೋದು, ಅಥವಾ ಈ ಕಾರ್ಡ್ ಅನ್ನು ಕಟ್ ಮಾಡಿ ಅಂತ ಹೇಳ್ತಾರೆ. ಅಂದ್ರೆ ನಿಮ್ಗೆ ಯಾರ ನೋ ಯಾರ ನೆನಪುಗಳು ನಿಮ್ಗೆ ನೋವು ಮಾಡ್ತಿದ್ಯಾ ಅವರ ಎನರ್ಜಿನ ನೀವು ಹೊರಗ್ ಬರ್ಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ಇದೊಂಥರ ಕಾರ್ಡ್ ಕಟ್ಟಿಂಗ್ ಅಂತ ಹೇಳ್ತಾರೆ. ನೀವು ನಿಮ್ಮ ಕೆಲಸ ಮಾಡಿ ಅಂತ ಹೇಳ್ತಾರೆ, do the work ಅಂತ ಹೇಳಿ. ಏಂಜಲಿಕ್ ಪ್ರೊಟೆಕ್ಷನ್, ನಿಮ್ಗೆ ಏಂಜಲ್ಸ್ ಬಂದು ಇಲ್ಲಿ ಪ್ರೊಟೆಕ್ಷನ್ ಕೊಡ್ತಿದ್ದಾರೆ. ಆ, ಒಂಥರ ಅಂದ್ರೆ ಟೇಕ್ ಎ ಸ್ಟೆಪ್ ಬ್ಯಾಕ್ ಅಂತ ಹೇಳ್ತಿದ್ದಾರೆ. ಅಂದ್ರೆ ನೀವು ಮೋಸ್ಟ್ಲಿ ಈಗ ಕೆಲವೊಮ್ಮೆ ನನ್ನಿಂದ ಆಗುದಿಲ್ಲ, ಗಿವ್ ಅಪ್ ಅಲ್ಲಿ ಇರ್ಬೋದು. ಸೊ ಹಿಂದೆ ಅಂದ್ರೆ ಗಿವ್ ಅಪ್ ಅಲ್ಲಿ ಇರ್ಬೇಡಿ, let go ಮಾಡಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಯೂನಿವರ್ಸ್ ನಿಮ್ಗೆ. ಇದು ಪೈಲ್ ನಂಬರ್ ಒನ್ ಸೆಲೆಕ್ಟ್ ಮಾಡಿದವರಿಗೆ. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.
Welcome to pile number two. ಯಾರಿಗೆ ಚಾಯ್ಸ್ ಮಾಡಿದ್ದೀರಾ, ನಿಮ್ಗೆ ಯೂನಿವರ್ಸ್ ನಿಮ್ಮ ಜೀವನದಲ್ಲಿ ಯಾವ ಮ್ಯಾಜಿಕ್ ಆಗ್ಬೋದು ಅಂತ ಹೇಳಿ ನೋಡುವ. ಇದು general reading, as a guidance ಆಗಿ ತಕೊಳ್ಳಿ. Magic pile number two select ಮಾಡಿದವರಿಗೆ power, major card, trapped in fear, new beginning, destiny. ಇಲ್ಲಿ ಪೈಲ್ ನಂಬರ್ ಟು ಕಂಗ್ರ್ಯಾಚುಲೇಷನ್. ನೀವು ಒಂಥರ ಅಡ್ವೆಂಚರ್ ಮಾಡೋ ವ್ಯಕ್ತಿ, ನೀವು ಸಾಹಸಮಯ ವ್ಯಕ್ತಿ ಅಂತಲೇ ಹೇಳ್ಬೋದು. ಇಲ್ಲಿ ಅಂದ್ರೆ ಇಲ್ಲಿ ಎನರ್ಜಿ ತುಂಬಾ ಮೇಜರ್ ಚೇಂಜಸ್ ಬಂದಿದೆ. ಮೂರು ಮೇಜರ್ ಕಾರ್ಡ್ ಬಂದಿದೆ. ಏಟ್ ಏಟ್ ಮೋಸ್ಟ್ಲಿ ಇಲ್ಲಿ ಇನ್ಫಿನಿಟಿ ನಂಬರ್ ತುಂಬಾನೇ ಇದೆ. ಎರಡು ಎಂಟು ಬಂದಿದೆ, ಝೀರೋ ಝೀರೋ ಟೆನ್ ಮತ್ತೆ ಝೀರೋ ಬಂದಿದೆ. ಇನ್ಫಿನಿಟಿ ನಂಬರ್ ಅಥವಾ ಟೆನ್ ಟೆನ್ ನಿಮ್ಗೆ ನಂಬರ್ ಕಾಣಿಸ್ತಿರ್ಬೋದು, ಅಥವಾ ಏಟ್ ಏಟ್ ತುಂಬಾ ಕಾಣಿಸ್ತಿರ್ಬೋದು, ಅಥವಾ ನೀವು ಹುಟ್ಟಿದ ತಿಂಗಳು ಅಥವಾ ನಿಮ್ ಡೇಟ್ ಆಫ್ ಬರ್ತ್ ಅಲ್ಲಿ ಎಂಟು ಇರ್ಬೋದು, ಹತ್ತು ಇರ್ಬೋದು, ಅಥವಾ ಆ ಇಲ್ಲಿ ಅಂದ್ರೆ ಝೀರೋ ನಿಮ್ಗೆ ತುಂಬಾನೇ ಕಾಣಿಸ್ತಿರ್ಬೋದು ಕೆಲವರಿಗೆ. Ten number, ten eight zero one ತುಂಬಾನೇ ಕಾಣಿಸ್ತಿರ್ಬೋದು. ಇಲ್ಲಿ ಪೈಲ್ ನಂಬರ್ ಟೂ ಸೆಲೆಕ್ಟ್ ಮಾಡಿದ್ದಾರೆ. ನಿಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಮ್ಯಾಜಿಕ್ಗಳು ಸಂಭವಿಸುವುದ್ರಲ್ಲಿದೆ. ಅಂದ್ರೆ ಈಗ ನೀವು ಅನಿಸ್ತಿರ್ಬೋದು, ಅಂದ್ರೆ ಆ ತುಂಬಾನೇ ನೀವು ಹೆದರಿಕೆಯಲ್ಲಿ ಇರ್ಬೋದು, ಅಥವಾ ಎಲ್ಲ ಕಳ್ಕೊಂಡೆ ಏನ್ ಮಾಡ್ಬೇಕಂತ ನಿಮಗೆ ಗೊತ್ತಾಗಿಲ್ದೆ ಇದ್ದಿರ್ಬೋದು. ಆದ್ರೆ ನೀವೊಂಥರ ಪವರ್ಗೆ ಬರುವುದ್ರಲ್ಲಿದ್ದೀರಿ. ಇದು ಯಾವ ರೀತಿ ಪವರ್ ಅಂತ ಹೇಳಿದ್ರೆ ಒಂಥರ ಆ ಇಲ್ಲಿ ನೋಡ್ತಿರ್ಬೋದು ನೀವೊಂಥರ ಅಂದ್ರೆ ಸಿಂಹದಂತ ಶಕ್ತಿ ಅಂತಲೇ ಹೇಳ್ಬೋದು. ಒಂಥರ ಸಿಂಹ ಹೇಗೆ ಅಂದ್ರೆ ಕಿಂಗ್ ರೋಲ್ಗೆ ಬರುವವರಿದ್ದೀರಿ ನೀವು. ಇದೊಂಥರ ನಿಮ್ಗೆ ಆ, ಕೆಲವರಿಗೆ ಒಂದ್ ದೊಡ್ಡ ಅಧಿಕಾರ ಸಿಗ್ಬೋದು, ಅಥವಾ ನಿಮ್ಗೆ ಪದವಿ ಸಿಗ್ಬೋದು, ಅಥವಾ ಯಾವ್ದಾದ್ರು ಒಂದು ದೊಡ್ಡ ಅಂದ್ರೆ ನೀವು ಹೆಸರು, ನಿಮ್ದು ಹೆಸರು ಎಲ್ಲ ಕಡೆ ಸ್ಪ್ರೆಡ್ ಆಗ್ಬೋದು, ನಿಮ್ದು ಅಂದ್ರೆ ಫೇಮಸ್ ಆಗ್ಬೋದು ನೀವು ತುಂಬಾನೇ. ಇದು ಯಾವ ರೀತಿ ಅಂತ ಹೇಳಿದ್ರೆ ದೇವರು ನಿಮ್ಗೆ ಪವರ್ ಕೊಡ್ತಿದ್ದಾರೆ ಇಲ್ಲಿ, ತುಂಬಾ ತುಂಬಾ ಸ್ಟ್ರಾಂಗ್ ಪವರ್. ಯಾಕಂದ್ರೆ ನೀವೊಂಥರ ಅಡ್ವೆಂಚರ್, ನೀವು ಸಾಹಸಮಯ ವ್ಯಕ್ತಿ. ಇದೊಂಥರ ನೀವು ಈಗ ನೀವು ಹೆದರಿಕೆಯಲ್ಲಿ ಇದ್ದಿರ್ಬೋದು, ನಾನು ಟ್ರ್ಯಾಪ್ಡ್ ಅಂತ ಹೇಳಿ. ನಿಮ್ಮ ಡೆಸ್ಟಿನಿ ಚೇಂಜ್ ಆಗೋದ್ರಲ್ಲಿದೆ. ಇಲ್ಲಿ ಲೇಡಿ ಲಕ್ ಬಂದಿದ್ದಾರೆ ನಿಮ್ಗೆ, ನಿಮ್ಮ ಲಕ್ ಚೇಂಜ್ ಆಗೋದ್ರಲ್ಲಿದೆ. ಈಗ ನೀವು ತುಂಬಾ ಹೆದರಿಕೆಯಲ್ಲಿ ಇರ್ಬೋದು, ಅಥವಾ ಮೆಡಿಟೇಷನ್ ಮಾಡ್ತಿರ್ಬೋದು, ಅಥವಾ ಟೈಮ್ಗೋಸ್ಕರ ಕಾಯ್ತಿರ್ಬೋದು. ಇಲ್ಲಿ ನಿಮ್ಮ ಡೆಸ್ಟಿನಿ ಚೇಂಜ್ ಆಗ್ತಿದೆ. ಲೇಡಿ ಲಕ್ ಬರ್ತಿದ್ದಾರೆ ನಿಮ್ಗೆ ಇಲ್ಲಿ. ಅಂದ್ರೆ ಮೋಸ್ಟ್ಲಿ ಕೆಲವರಿಗೆ ಆ ಕೆಲವ್ರ ಲೈಫಲ್ಲಿ ಲೇಡೀಸ್ ಬರ್ಬೋದು, ಆದ್ರೆ ಇಲ್ಲೊಂಥರ ಈ ಲಕ್ ಬಂದು, ಲೇಡಿ ಲಕ್ ಬಂದು ನಿಮ್ಗೆ ನಿಮ್ಮ ಡೆಸ್ಟಿನಿ ಚೇಂಜ್ ಆಗ್ತಾ ಇದೆ. ಒಂಥರ ಹೋಲ್ ಡೆಸ್ಟಿನಿ ಏನ್ ಹೇಳ್ತಾರೆ, ನಿಮ್ಮ ನೀವು ಇಷ್ಟ ತನಕ ನನ್ನ ಜೀವನ ಬದಲಾಗುದಿಲ್ಲ ಇಷ್ಟೇ ಅಂತ ನೀವು ಅನ್ಕೊಂಡಿರ್ಬೋದು. ಫುಲ್ ಈಗ ಟೇಬಲ್ ಟರ್ನ್ ಆಗ್ತಾ ಇದೆ, ತ್ರೀ ಸಿಕ್ಸ್ಟಿ ಫೈವ್ ಡಿಗ್ರಿ ನಿಮ್ ಲೈಫ್ ಚೇಂಜ್ ಆಗ್ತಾ ಇದೆ. ಇದೊಂಥರ ಮ್ಯಾಜಿಕ್ ನಿಮ್ ಲೈಫಲ್ಲಿ, ಅನ್ಎಕ್ಸ್ಪೆಕ್ಟೆಡ್ ವೇ. ನೀವೊಂಥರ ಅಂದ್ರೆ ತುಂಬಾ ಧೈರ್ಯದಿಂದ ನೀವು ಆ ಸಾಹಸಕ್ಕೆ ಇಳಿತೀರಿ. ಅಂದ್ರೆ ಏನು ಬಂದ್ರೂ ಹೆದರುದಿಲ್ಲ ನಾನು ಆ ರೀತಿ ಅಂತೇಳಿ ನೀವು ಒಬ್ರೇ ಇಲ್ಲಿ ಅಡ್ವೆಂಚರ್ ಮಾಡ್ಲಿಕ್ಕೆ ಹೋಗ್ತಿದ್ದೀರಿ. ತುಂಬಾ ಸಾಹಸಮಯ ವ್ಯಕ್ತಿತ್ವ ನಿಮ್ದು.
ಇಲ್ಲಿ ನಿಮ್ದು ಫೈರ್ ಸೈನ್ಸ್ ಇದ್ರೂ ಇರ್ಬೋದು, ಮೇಷ, ಸಿಂಹ, ಧನು ಲಗ್ನ ಅಥವಾ ರಾಶಿ ಇದ್ರೂ ಇರ್ಬೋದು. ತುಂಬಾನೇ ಒಂದು ಹೊಸ ಬಿಗಿನಿಂಗ್ ಮಾಡ್ತಿದ್ದೀರಿ. ಈ ಟ- ಹೊರ ಈ ಹೆದರಿಕೆಯಿಂದ ನೀವು ಹೊರಗ್ ಬಂದು ಪವರಿಗೆ ಬರ್ತಿದ್ದೀರಿ. ನಿಮ್ಗೆ ದೇವರು ಪವರ್ ಕೊಡ್ತಿದ್ದಾರೆ. ಇದೊಂಥರ ಮ್ಯಾಜಿಕ್ ನಿಮ್ದು. ಅಂದ್ರೆ ಈಗ ನೀವು ಇದ್ದಿರ್ಬೋದು ಹೇಗೋ, ಮುಂದೆ ನಿಮ್ ಜೀವನ ಒಂಥರ ಫುಲ್ಲು ಏನ್ ಹೇಳ್ತಾರೆ, ಆಟೋಮೆಟಿಕ್ ಆಗಿ ಒಂಥರ ಲೈಫೇ ಚೇಂಜ್ ಆಗೋದ್ರಲ್ಲಿದೆ. ನೀವು ಅನ್ಎಕ್ಸ್ಪೆಕ್ಟೆಡ್ ವೇಯಲ್ಲಿ ಈ ರೀತಿ ಬದಲಾವಣೆ ಬರ್ಬೋದು ಅಂತ ಹೇಳಿ ನೀವು ನಿಮ್ಮ ಕನಸಲ್ಲೂ ಎಣಿಸಿರ್ಲಿಕ್ಕಿಲ್ಲ, ಅಂತ ಬದಲಾವಣೆ ಬರುದಿದೆ ನಿಮ್ ಜೀವನದಲ್ಲಿ. Magic. Wow, six of wands, pentacles, magician. ಇಲ್ಲಿ ಹೇಗಂತ ಹೇಳಿದ್ರೆ, ನೀವು ನಿಮ್ ಆ, ನೀವೀಗ ಮೆಡಿಟೇಷನ್ ಮಾಡ್ತಿರ್ಬೋದು, ನಿಮ್ಮ ಸುತ್ತ ಹೆಲ್ತಿ ಬೌಂಡ್ರಿ ಹಾಕೊಂಡಿರ್ಬೋದು, ಅಥವಾ ನೀವು ಅಂದ್ರೆ ನಿಮ್ಮ ಹತ್ರ ತುಂಬಾನೇ ಕ್ರಿಯೇಟಿವಿಟಿ ಇದ್ದಿರ್ಬೋದು. ಇಲ್ಲಿ ದೇವರು ನಿಮ್ಗೆ ಇಲ್ಲಿ ಸೆಕೆಂಡ್ ಚಾನ್ಸ್ ಕೊಡ್ತಿದ್ದಾರೆ. ಇಲ್ಲಿ ಡೆತ್ ಅಂಡ್ ರೀಬರ್ತ್ ಕಾರ್ಡ್ ಬಂದಿದೆ. ಒಂದು, ಎರಡು, ಮೂರು, ಮೂರು ಮೇಜರ್ ಕಾರ್ಡ್ ಬಂದಿದೆ. ಪ್ಲಸ್ ಇದು ಮೂರು, ಆರು ಮೇಜರ್ ಕಾರ್ಡ್ ನಿಮ್ ಜೀವನದಲ್ಲಿ. ಅಂದ್ರೆ ಇದೊಂಥರ ನಿಮ್ಗೆ ಸೆಕೆಂಡ್ ಚಾನ್ಸ್ ಕೊಡ್ತಿದ್ದಾರೆ. ಇದು ನಿಮ್ಗೆ ಸೋಲ್ ಪರ್ಪಸ್ ಇದ್ರೂ ಇರ್ಬೋದು, ನೀವೇನಾದ್ರೂ ಒಂದು ಸ್ಪಿರಿಚುವಲ್ ಜರ್ನಿಯಲ್ಲಿ ಇದ್ದಿರ್ಬೋದು ಕೆಲವರು. ಅಂದ್ರೆ ನೀವು ಮ್ಯಾಜಿಷಿಯನ್, ನಿಮ್ಗೆ ಯಾವ್ದನ್ನು ಬೇಕಾದ್ರೂ ಪಡ್ಕೋಬಹುದು. ಎಲ್ಲ ಅಂದ್ರೆ it is up to you, ಎಲ್ಲ ನಿಮ್ ಕೈಯಲ್ಲಿದೆ. ಏನ್ ಬೇಕಾದ್ರೂ ನೀವು ಮಾಡ್ಬೋದು, ಏನ್ ಬೇಕಾದ್ರೂ ಪಡ್ಕೊಳ್ಬೋದು. ಸೊ ಇಲ್ಲಿ ಕೆಲವರಿಗೆ ನಿಮ್ಗೆ ಪಾರ್ಟ್ನರ್ ಬರ್ಬೋದು, ನಿಮ್ಗೆ ರಿಯೂನಿಯನ್ ಆಗ್ಬೋದು, ನಿಮ್ಮ ಪಾರ್ಟ್ನರ್ ಜೊತೆ ರಿಯೂನಿಯನ್ ಆಗ್ಬೋದು, ಅವ್ರ ಜೊತೆ ಕಮಿಟ್ಮೆಂಟ್, ನಿಮ್ಗೆ ಪಾರ್ಟ್ನರ್ ಬಂದು ಕಮಿಟ್ಮೆಂಟ್ ಕೊಡ್ಬೋದು, ಮ್ಯಾರೇಜ್ ಮ್ಯಾರೇಜ್ ಆಗ್ಬೋದು ಇಲ್ಲಿ ಕೆಲವರಿಗೆ. ಇನ್ ಕೆಲವರಿಗೆ ಬಿಸ್ನೆಸ್ ಅಲ್ಲಿ ಪಾರ್ಟ್ನರ್ ಬರ್ಬೋದು, ಅಥವಾ ನೀವು ನೀವು ಬಿಸ್ನೆಸ್ ಅನ್ನು ಎಕ್ಸ್ಪಾನ್ಷನ್ ಮಾಡ್ಬೋದು, ಅದರಲ್ಲಿ ನಿಮ್ಗೆ ಸಕ್ಸಸ್ ಸಿಗ್ತದೆ. ಇಲ್ಲಿ ಸಕ್ಸಸ್ ಎಲ್ಲ ಕಡೆನೂ ಇದೆ. ಅಂದ್ರೆ ನಿಮ್ಮ ಹತ್ರ ತುಂಬಾನೇ ಕ್ರಿಯೇಟಿವಿಟಿ ಇದೆ. ಆ ನೀವೊಂಥರ ಅಂದ್ರೆ ಮೆಜಿಷಿಯನ್, ನೀವೊಂಥರ ಎಲ್ಲಾನು ಪವರ್ ದೇವರು ನಿಮ್ಗೆ ಕೊಟ್ಟಿದ್ದಾರೆ. ಸೊ ಒಂಥರ ಸಕ್ಸಸ್, ವಿಕ್ಟ್ರಿ ನಿಮ್ ಕಡೆ ಬರ್ತಾ ಇದೆ. ಮೋಸ್ಟ್ಲಿ ನೀವೇನಾದ್ರೂ ಬಿಸ್ನೆಸ್ ಮಾಡುವವರಿದ್ರು ನೀವು ಇದರಲ್ಲಿ ಇಂಪ್ರೂವ್ಮೆಂಟ್ ನೆಕ್ಸ್ಟ್ ಬರ್ತಿದೆ. ಅಥವಾ ಎಜುಕೇಶನ್ ಇರ್ಬೋದು, ಎಜುಕೇಶನ್ ಕಂಟಿನ್ಯೂ ಮಾಡ್ಬೋದು, ಅಥವಾ ನೀವು ನೀವು ಏನ ನೀವು ಟೀಚರ್ ಇರ್ಬೋದು, ಪ್ರೀಸ್ಟ್ ಇರ್ಬೋದು, ಅಥವಾ ನೀವು ಬೇರೆ ಯಾರಿಗಾದ್ರೂ ಟೀಚಿಂಗ್ ಮಾಡ್ತಿರ್ಬೋದು ಯಾವ್ದಾದ್ರು ವೇಯಲ್ಲಿ. ಇದೊಂಥರ ಅಂದ್ರೆ ಡೆಸ್ಟಿನಿ ಚೇಂಜ್ ಆಗ್ತಾ ಇದೆ ನಿಮ್ದು. ಏನ್ ಹೇಳ್ತಾರೆ, ಆ, ನಿಮ್ದು ಹಣೆ ಬರಹನೇ ಚೇಂಜ್ ಆಗ್ತಾ ಇದೆ ಇಲ್ಲಿ. ನೀವು ಏನ್ ಅನ್ಕೊಂಡಿದ್ದೀರಾ ನನ್ ಜೀವನ ಇಷ್ಟೇ ಅಂತ ಹೇಳಿ, ಆದ್ರೆ ಇಲ್ಲಿ ನಿಮ್ ಜೀವನ ಚೇಂಜ್ ಆಗ್ತಾ ಇದೆ. ಇದು ಎಲ್ರಿಗೂ ಅಲ್ಲ, ಕೆಲವರಿಗೆ. ಈ ಎನರ್ಜಿ ಯಾರಿಗೆ ರೆಸೊನೇಟ್ ಆಗ್ತದೆ ಅವರಿಗೆ ಮಾತ್ರ ಈ ರೀಡಿಂಗ್. ಯಾವ ಪವರ್ಗೆ ಬರೋರಿದ್ದೀರಿ ಅಂತ ಹೇಳಿ ನೋಡುವ. ಪವರ್ ಇಲ್ಲಿ ಕೆಲವರಿಗೆ ಮ್ಯಾರೇಜ್ ಇದೆ ನಿಮ್ಮ ಪಾರ್ಟ್ನರ್ ಜೊತೆ. ಸೆಕೆಂಡ್ ಚಾನ್ಸ್ ಕೊಡ್ತಿದ್ದಾರೆ ಇಲ್ಲಿ ನಿಮ್ಗೆ. ಪವರ್ ಈಗ ನೀವು ಅಂದ್ರೆ ಇದು ಯಾವ ರೀತಿ ಪವರ್ ಅಂತ ಹೇಳಿದ್ರೆ, ಈಗ ನೀವು ಅನ್ಕೊಂಡಿರ್ಬೋದು, ಅಂದ್ರೆ ಈ ಹಿಂದೆ ಆದ ನೋವಿಂದಾಗಿ ನೀವು ಜೀವನದಲ್ಲಿ ಪಾಠ ಕಲ್ತಿರ್ಬೋದು, ಅಂದ್ರೆ ಮುಂದೆ ಹೆಜ್ಜೆ ಇಡ್ಬೇಕಾ ಬೇಡವಾ ತುಂಬಾ ಹೆದರಿಕೆಯಲ್ಲಿ ಇರ್ಬೋದು. ಆದ್ರೆ ನಿಮ್ಗೆ ಇಲ್ಲೊಂದು ಹೋಪ್ಸ್ ಇದೆ, ಅಂದ್ರೆ ಒಂಥರ ನಿಮ್ ಲೈಫ್ ಒಂಥರ ರಿನ್ಯೂವಲ್ ಆಗ್ತಾ ಇದೆ ಇಲ್ಲಿ. ನಿಮ್ಗೆ ಸೆಕೆಂಡ್ ಚಾನ್ಸ್ ಅಂತ ಹೇಳ್ತಿದ್ದಾರೆ ದೇವ್ರು. ಒಂಥರ ನಿಮ್ಗೆ ಹೋಪ್ಸ್ ಇಲ್ಲಿ ತೋರಿಸ್ತಿದ್ದಾರೆ. ನಿಮ್ ಜೀವನದಲ್ಲಿ ಒಂದು ಬೆಳಕಿದ್ದೇ ಇದೆ. ತುಂಬಾ ಸ್ಟ್ರೆಂತ್ ಅಂಡ್ ಸ್ಟೆಬಿಲಿಟಿ ನಿಮ್ಮಲ್ಲಿ ಬರೋದಿದೆ. ತುಂಬಾನೇ ಒಂದು ಸ್ಟ್ರಾಂಗ್ ಫೌಂಡೇಶನ್ ಹಾಕುವವರು ಇದ್ದೀರಿ. ಇದೊಂಥರ ನಿಮ್ ಲೈಫಲ್ಲಿ ಅನ್ಎಕ್ಸ್ಪೆಕ್ಟೆಡ್ ವೇ ಅಲ್ಲಿ ಆಗ್ತದೆ, ಸಡನ್ ಆಗ್ತದೆ. ಹೇಗಂತ ಹೇಳಿದ್ರೆ, ಈಗ ನಿಮ್ ಜೀವನದಲ್ಲಿ ಒಂಥರ ನೀವು ಕನ್ಫ್ಯೂಷನ್ ಅಲ್ಲಿ ಇರ್ಬೋದು ಅಥವಾ ಹೆದರಿಕೆಯಲ್ಲಿ ಇರ್ಬೋದು, ಏನೋ ಒಂದು ಲೈಫಲ್ಲಿ ನಿಮ್ದು ಮೇಜರ್ ಎಂಡ್ ಆಗಿರ್ಬೋದು. ಒಂಥರ ಸಡನ್ ಅನ್ಎಕ್ಸ್ಪೆಕ್ಟೆಡ್ ವೇ ಅಲ್ಲಿ ನಿಮ್ಗೆ ನಿಮ್ಮ ಪಾರ್ಟ್ನರ್ ಬಂದು ಮದುವೆ ಆಗ್ಬೋದು, ಅಥವಾ ಸಡನ್ ನೀವು ಟ್ರಿಪ್ಪಿಗೆ ಹೋಗ್ಬೋದು, ಸಡನ್ ನಿಮ್ಮ ಮನೇಲಿ ಏನಾದ್ರು ಫಂಕ್ಷನ್ ನಡೀಬೋದು, ಅಥವಾ ಸಡನ್ ನೀವೇನಾದ್ರೂ ಮನೆ ಕಟ್ಬೋದು, ಏನೋ ಒಂದು ಸಡನ್ ಸಡನ್ ನಿಮ್ಗೆ ಇಲೆವೆನ್ ಇಲೆವೆನ್ ನಂಬರ್ ತುಂಬಾನೇ ಕಾಣಿಸ್ತಿರ್ಬೋದು. ಆ ಇಲ್ಲಿ ಕೆಲವರು ಮಾಸ್ಟರ್ ಸೋಲ್ಸ್ ಇದ್ದಾರೆ. ಮಾಸ್ಟರ್ ಸೋಲ್ಸ್ ನಿಮ್ಗೆ ತ್ರಿಬಲ್ ಒನ್ ತ್ರಿಬಲ್ ಏಟ್ ಅಥವಾ ತ್ರಿಬಲ್ ತ್ರಿಬಲ್ ನಂಬರ್ ತುಂಬಾನೇ ಕಾಣಿಸ್ತಿರ್ಬೋದು ಮಾಸ್ಟರ್ ಸೋಲ್ಸ್. ಇಲ್ಲಿ ನಿಮ್ ಜೀವನ ಒಂದು ಹೊಸ ಹೊಸ ದಿಕ್ಕಿನತ್ತ ಸಾಗ್ತಾ ಇದೆ. ಒಂದು ಹೊಸ ನಿಮ್ಗೊಂಥರ ಹೊಸ ಪ್ಯಾಷನ್ ಬರ್ತದೆ ನಿಮ್ಮಲ್ಲಿ, ಒಂಥರ ಲೈಫ್ ರಿನ್ಯೂವಲ್ ಆಗ್ತಾ ಇದೆ ಪೈಲ್ ನಂಬರ್ ಟೂ ಸೆಲೆಕ್ಟ್ ಮಾಡಿದವರಿಗೆ. ಸೊ ತುಂಬಾನೇ ದೊಡ್ಡ ದೊಡ್ಡ ಬದಲಾವಣೆಗಳು. ಇದು ಟೈಮ್ ಅಂದ್ರೆ ಟೂ ಟು ಸಿಕ್ಸ್ ಮಂತ್, ಕೆಲವರಿಗೆ ಏಯ್ಟ್ ವೀಕ್ಸ್ ಇರ್ಬೋದು, ಕೆಲವರಿಗೆ ಏಯ್ಟ್ ಡೇಸ್ ಇರ್ಬೋದು, ಇನ್ನು ಕೆಲವರಿಗೆ ಏಯ್ಟ್ ಮಂತ್ಸ್ ಇರ್ಬೋದು. ಆದ್ರೆ ಏಯ್ಟ್ ಮಂತ್ಸ್ ಇರ್ಲಿಕ್ಕಿಲ್ಲ, ಏಯ್ಟ್ ವೀಕ್ಸ್, ಕೆಲವರಿಗೆ ಏಯ್ಟ್ ಡೇಸ್ ಇರ್ಬೋದು. ಒಂದು ಹೊಸ ಬಿಗಿನಿಂಗ್, ಅಡ್ವೆಂಚರಸ್, ತುಂಬಾ ಧೈರ್ಯದಲ್ಲಿ ಸ್ಟಾರ್ಟ್ ಮಾಡ್ತಿದ್ದೀರ ಒಂದು ಬಿಗಿನಿಂಗ್. ನಿಮ್ಗೆ ಏಂಜಲ್ಸ್ ಕಡೆಯಿಂದ ಮೆಸೇಜ್ ತೆಗಿತಿದ್ದೇನೆ. Pile number two, magic, divine timing, take a step back, intuition and downloads, courage and bravery ಇಲ್ಲೂ ಬಂದಿದೆ. ನೀವು ಅಂದ್ರೆ ಇಲ್ಲಿ ಕರೇಜ್ ಮತ್ತೆ ಬ್ರೇವರಿಯಲ್ಲಿ ನೀವು ಆಕ್ಷನ್ ತಗೊಳ್ಬೇಕು. ತುಂಬಾ ಬುದ್ಧಿವಂತಿಕೆಯಿಂದ ಮತ್ತು ಧೈರ್ಯದಿಂದ ನೀವು ಮುಂದೆ ಹೆಜ್ಜೆ ಇಡಬೇಕಾಗ್ತದೆ. ಇಲ್ಲಿ ತುಂಬಾ ಬುದ್ಧಿವಂತಿಕೆನೂ ಬೇಕು, ಜೊತೆಗೆ ಧೈರ್ಯನೂ ಬೇಕು ಇಲ್ಲಿ. ಸೊ ಡಿವೈನ್ ಟೈಮಿಂಗ್ ಬರ್ತಾ ಇದೆ ಅಂತ ನಿಮ್ಗೆ ಏಂಜಲ್ಸ್ ಹೇಳ್ತಿದ್ದಾರೆ. ನೀವೇನಾದ್ರೂ ಇಷ್ಟು ತನಕ ಕಾಯ್ತಿರ್ಬೋದು, ಆ ಡಿವೈನ್ ಟೈಮಿಂಗ್ ಯಾವಾಗ ಅಂತೇಳಿ ನೀವು ಕೇಳ್ತಿರ್ಬೋದು. ಡಿವೈನ್ ಟೈಮಿಂಗ್ ಬರ್ತಾ ಇದೆ. ಸೊ ಆ ಡಿವೈನ್ ಟೈ ಇಲೆವೆನ್ ಇಲೆವೆನ್ ಇಲ್ಲೂ ಇಲೆವೆನ್ ಇಲೆವೆನ್ ನಂಬರ್ ಕಾಣಿಸ್ತಿದೆ. ಆ ಟೈಮ್ ಯಾವಾಗ ಬರ್ತದೆ ಅಂತೇಳಿ ಕಾಯ್ತಾ ಕೂತ್ಕೋಬೇಡಿ. ನಿಮ್ಮ ಕೆಲಸ ನೀವು ಕಂಟಿನ್ಯೂ ಮಾಡ್ತಾ ಇರಿ. ಆ ಟೈಮ್ ಬರುವಾಗ ಎಲ್ಲಾನು ಆಟೋಮೆಟಿಕ್ ಆಗಿ ಆಗ್ತಿದೆ, ಎಲ್ಲ ಅನ್ಎಕ್ಸ್ಪೆಕ್ಟೆಡ್ ವೇ ಎಲ್ಲ ಆಗ್ತದೆ ನಿಮ್ಮ ಜೀವನದಲ್ಲಿ. ನೀವು ಕಣ್ಣು ರೆಪ್ಪೆ ಮಿಟುಕುವಷ್ಟರಲ್ಲಿ ನಿಮ್ಮ ಜೀವನ ಬದಲಾಗಿರ್ತದೆ ಕೆಲವರದ್ದು. ಇಲ್ಲಿ ತುಂಬಾನೇ ಒಂಥರ ಕಿಂಗ್ ಪವರ್ಗೆ ಬರೋರಿದ್ದೀರಿ. ಒಂಥರ ಹೇಗೆ ಸಿಂಹ ಕಾಡಿನ ರಾಜನು ಹಾಗೆ ನೀವೊಂಥರ ರಾಜನ ಪದವಿಗೆ ಬರುವವರಿದ್ದೀರಿ. ಟೇಕ್ ಎ ಸ್ಟೆಪ್ ಬ್ಯಾಕ್ ಅಂತ ಹೇಳ್ತಿದ್ದಾರೆ. ಅಂದ್ರೆ ಒಂದು ಹೆಜ್ಜೆ ಹಿಂದೆ ಇಡಿ ಅಂತೇಳಿ. ಅಂದ್ರೆ ಈಗ ನಿಮ್ಗೆ ಆಗುದಿಲ್ಲ ಅಂತೇಳಿ ನೀವು ಹೊರಟು ಮುಂದೆ ಹೋಗಿರ್ಬೋದು. ಸೊ ಹಿಂದೆ ಇಟ್ಟು ನೋಡಿ, ಒಂದು ಪವರಿಗೆ ಬನ್ನಿ ಅಂತ ಹೇಳ್ತಿದ್ದಾರೆ. ಒಂದು ಹೊಸ ಬಿಗಿನಿಂಗ್ ಮಾಡಿ ಅಂತ ಹೇಳ್ತಿದ್ದಾರೆ. ಇಂಟ್ಯೂಷನ್ ಅಂಡ್ ಡೌನ್ಲೋಡ್ಸ್, ನಿಮ್ಗೆ ತುಂಬಾನೇ ಇಂಟ್ಯೂಷನ್ ಪವರ್ ಇದೆ, ನಿಮ್ಗೆ ಡೌನ್ಲೋಡ್ಸ್ ಬರ್ತಿರ್ಬೋದು. ಸೊ ಅದೆಲ್ಲವನ್ನು ಅಕ್ಸೆಪ್ಟ್ ಮಾಡಿ. ಅಥವಾ ನಿಮ್ಗೆ ಕನಸು ಬೀಳ್ತಿರ್ಬೋದು, ಕನಸಲ್ಲಿ ಏನಾದ್ರೂ ನಿಮ್ಗೆ ಮೆಸೇಜ್ ಸಿಗ್ತಿರ್ಬೋದು. ಸೊ ಅದನ್ನೆಲ್ಲ ಅಕ್ಸೆಪ್ಟ್ ಮಾಡಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ ನಿಮ್ಗೆ. ಇದು ಪೈಲ್ ನಂಬರ್ ಟೂ ಸೆಲೆಕ್ಟ್ ಮಾಡಿದವರಿಗೆ. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number three. ಯಾರಿಗೆ ಚಾಯ್ಸ್ ಮಾಡಿದ್ದೀರಾ, ನಿಮ್ಮ ಜೀವನದಲ್ಲಿ ಮ್ಯಾಜಿಕ್, ಯಾವ ಮ್ಯಾಜಿಕ್ ಅಥವಾ ಮಿರಾಕಲ್ ಸಂಭವಿಸ್ಬೋದು ಅಂತೇಳಿ ನೋಡುವ. ಪೈಲ್ ನಂಬರ್ ತ್ರೀ ಸೆಲೆಕ್ಟ್ ಮಾಡಿದವರಿಗೆ ನಿಮ್ಮ ಜೀವನದಲ್ಲಿ ಯಾವ ಮ್ಯಾಜಿಕ್ ಅಥವಾ ಮಿರಾಕಲ್. ಥ್ರೋಟ್ ಚಕ್ರ ಐದು number, balance, light, new beginnings. ಇಲ್ಲಿ ನಾಲ್ಕು ಮೇಜರ್ ಕಾರ್ಡ್ ಬಂದಿದೆ ನಿಮ್ಮ ಜೀವನದಲ್ಲಿ. ಇಷ್ಟ ತನಕ ನೀವು ನಿಮ್ಮ ಹತ್ರ ಏನಾದರೂ ಕ್ರಿಯೇಟಿವ್ ಇರ್ಬೋದು ಅಥವಾ ಏನಾದರೂ ನಿಮ್ಮ ಹತ್ರ ಇದ್ದಿರ್ಬೋದು. ಸೊ ಇಷ್ಟ ತನಕ ನಿಮ್ಮ ಥ್ರೋಟ್ ಚಕ್ರ ನಿಮ್ದು ಬ್ಲಾಕ್ ಆಗಿರ್ಬೋದು, ಅಥವಾ ನೀವು ಯಾರಿಗಾದ್ರೂ ಏನಾದರೂ ಹೇಳ್ಬೇಕಂತ ಅನ್ಕೊಂಡಿರ್ಬೋದು. ಸೊ ಅದು ಬ್ಯಾಲೆನ್ಸ್ ಇಲ್ಲದೆ ಅಥವಾ ಏನೋ ಆಗಿರ್ಬೋದು ನಿಮಗೆ. ಸೊ ಇನ್ನು ಮುಂದೆ ನಿಮ್ಮ ಥ್ರೋಟ್ ಚಕ್ರ ಓಪನ್ ಆಗ್ತದೆ. ನೀವು ಏನಾದರೂ ಹೇಳೋದಿತ್ತು ಅಂತ ಹೇಳೋದನ್ನ ಅದನ್ನು ಬಾಯಿ ಬಿಟ್ಟು ಹೇಳೋರಿದ್ದೀರಿ. ಇಷ್ಟು ತನಕ ನೀವು ಮನಸ್ಸಲ್ಲೇ ಇಟ್ಕೊಂಡಿರ್ಬೋದು. ಇದು ಇನ್ನೊಬ್ಬರಿಗೆ ಪ್ರಪೋಸ್ ಆದರೂ ಇರ್ಬೋದು, ಅಥವಾ ಯಾವ್ದಾದ್ರು ಬಿಸ್ನೆಸ್ ಬಗ್ಗೆ ಆದರೂ ಇರ್ಬೋದು, ಅಥವಾ ನಿಮ್ಮ ಟೀಚಿಂಗ್ ಬಗ್ಗೆ ಆದರೂ ಇದ್ದಿರ್ಬೋದು. ಸೊ ಬ್ಯಾಲೆನ್ಸ್ ಮಾಡಿಕೊಂಡು ನೀವು ಜೀವನದಲ್ಲಿ ಮುಂದೆ ಸಾಗಬೇಕು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಅಂದರೆ ಇಲ್ಲಿ ರಿಲೇಶನ್ಶಿಪ್, ಫೈನಾನ್ಸ್, ಮನಿ ಮತ್ತು ನಿಮ್ಮ ಥಿಂಕಿಂಗ್ ಮತ್ತು ನಿಮ್ಮ ಜಾಬ್ ಎಲ್ಲವನ್ನು ನೀವು ಈಕ್ವಲ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ ಇಲ್ಲಿ. ಸೊ ಇಲ್ಲೊಂಥರ ನಿಮಗೆ ದೇವರು ಏನಂತ ಹೇಳಿದ್ರೆ ಒಂಥರ ನೀವು ಲೈಮ್ ಲೈಟಿಗೆ ಬರೋದಿದೆ, ನಿಮ್ಮ ಜೀವನದಲ್ಲಿ ಒಂಥರ ಒಂದು ಹೊಸ ಬೆಳಕು ಬರ್ತದೆ, ಅಂದ್ರೆ ಶೈನಿಂಗ್, ಮೇಜರ್ ಚೇಂಜಸ್ ಇದು. ಇದು ಹೇಗಂತ ಹೇಳಿದ್ರೆ ನಿಮ್ ಜೀವನ ಒಂಥರ ಹೋಪ್, ನಿಮ್ಗೆ ಒಂಥರ ಜೀವನದಲ್ಲಿ ಒಂಥರ ಹೋಪ್ ಬರ್ತಾ ಇದೆ. ಅಂದ್ರೆ ನಿಮ್ ಜೀವನದಲ್ಲಿ ಒಂದು ಹೊಸ ಬಿಗಿನಿಂಗ್, ತುಂಬಾ ಧೈರ್ಯದಲ್ಲಿ ನೀವು ಒಂದು ಹೊಸ ಬಿಗಿನಿಂಗ್ ಮಾಡುವವರಿದ್ದೀರಿ. ಸೊ ನೀವು ಮಾತಾಡ್ಬೇಕಿದ್ರೆ ತುಂಬಾ ಬ್ಯಾಲೆನ್ಸ್ ಮಾಡ್ಕೊಂಡು ಅಥವಾ ಯೋಚನೆ ಮಾಡ್ಕೊಂಡು ಇಲ್ಲಿ ಮಾತಾಡ್ಬೇಕಾಗ್ತದೆ. ಥ್ರೋಟ್ ಚಕ್ರ ಓಪನ್ ಆಗೋದ್ರಲ್ಲಿದೆ ನಿಮ್ದು. ಅಥವಾ ನೀವು ಯಾರಿಗಾದ್ರು ಟೀಚಿಂಗ್ ಮಾಡ್ಬೋದು ಮುಂದೆ, ಅಥವಾ ಯಾರಿಗಾದ್ರೂ ಏನಾದ್ರೂ ಹೇಳ್ ಹೇಳುವ ಹೇಳ್ಬೋದು. ನೀವೊಂಥರ ಅಂದ್ರೆ ನಿಮ್ ಜೀವನದಲ್ಲಿ ಇಷ್ಟು ತನಕ ಕತ್ತಲು ಅಂತ ಅನಿಸ್ತಿರ್ಬೋದು, ನಿಮ್ ಜೀವನದಲ್ಲಿ ಒಂದು ಬೆಳಕು ಬರೋದ್ರಲ್ಲಿದೆ. ಅಂದ್ರೆ ಒಂದು ಪವರ್ ಬರ್ಬೋದು ನಿಮ್ಗೆ ಜೀವನದಲ್ಲಿ.
ಮ್ಯಾಜಿಕ್ ಇಲ್ಲಿ ಹೇಗಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ಇಷ್ಟು ತನಕ ನೀವು ಎಲ್ಲವನ್ನು ರಿಲೀಸ್ ಮಾಡಿ, ಹಳೆದೆಲ್ಲ ರಿಲೀಸ್ ಮಾಡಿ ಮುಂದೆ ಸಾಕ್ತಿದ್ದೀರಿ, ಏನೋ ಒಂದು ಸಾಧನೆ ಮಾಡಬೇಕು ಅಂತೇಳಿ. ಅಂದ್ರೆ ಈ ಟಾಕ್ಸಿಕ್ ಎನರ್ಜಿ ಇರ್ಬೋದು ಅಥವಾ ಟಾಕ್ಸಿಕ್ ರಿಲೇಶನ್ಶಿಪ್ ಇರ್ಬೋದು, ಇದು ನಿಮ್ಮ ಫ್ಯಾಮಿಲಿ ಇರ್ಬೋದು ಅಥವಾ ಫೈನಾನ್ಸಲ್ಲಿ ಇರ್ಬೋದು, ಯಾವುದೋ ಒಂದು ಎನರ್ಜಿ ಅಥವಾ ರಿಲೇಶನ್ಶಿಪ್ ಟಾಕ್ಸಿಕ್ ಅದೆಲ್ಲವನ್ನು ನೀವು ನಿಮ್ಮ ಲೈಫಲ್ಲಿ ಕಟ್ ಮಾಡ್ತಿದ್ದೀರಿ. ಇದು ಥರ್ಡ್ ಪಾರ್ಟಿ ಇದ್ರೂ ಇರ್ಬೋದು. ಕೆಲವರು ಇಲ್ಲಿ ಫ್ಯಾಮಿಲಿ ಅಥವಾ ಮಕ್ಕಳು ಇದೆ, ಎಲ್ರಿಗೂ ಅಲ್ಲ, ಕೆಲವರಿಗೆ ಅಂದ್ರೆ ಆ ಇಲ್ಲಿ ಫ್ಯಾಮಿಲಿ ಮತ್ತೆ ಮಕ್ಕಳಿಂದ ನಿಮ್ಗೆ ಅದು ಟಾಕ್ಸಿಕ್ ಅಂತ ಅನಿಸ್ತಿರ್ಬೋದು, ನಿಮ್ಮ ಫ್ಯಾಮಿಲಿ ಅಥವಾ ಮಕ್ಕಳು ನಿಮ್ಗೆ ಟಾಕ್ಸಿಕ್ ಅಂತ ಹೇಳಿ. ಸೊ ಅದೆಲ್ಲ ನಿಮ್ ನಿಮ್ಮ ಜೀವನದಲ್ಲಿ ನೀವು ಕಟ್ ಮಾಡ್ತಿದ್ದೀರಿ. ಇನ್ನು ಕೆಲವರಿಗೆ ಥಿಂಕಿಂಗ್ ತುಂಬಾ, ನೀವೊಂಥರ ಕ್ಲಾರಿಟಿ ಬರ್ತದೆ ನಿಮ್ಗೆ ಥಿಂಕಿಂಗ್ ಅಲ್ಲಿ. ಇಷ್ಟ ತನಕ ಅಂದ್ರೆ ಬ್ಯಾಲೆನ್ಸ್ ಇಲ್ಲದೆ ಇದ್ದಿರ್ಬೋದು, ನಿಮ್ಗೆ ಮಾತಾಡ್ಲಿಕ್ಕೆ ಆಗದೆ ಇದ್ದಿರ್ಬೋದು. ಇನ್ನೊಂಥರ ನಿಮ್ಮ ಜೀವನದಲ್ಲಿ ಒಂಥರ ಒಂದು ಹೊಸ ಸ್ಪಾರ್ಕ್ ಬರ್ತದೆ, ಒಂದು ಚರಿಷ್ಮಾ ಬರ್ತದೆ. ನೀವು ಲೈಮ್ ಲೈಟಿಗೆ ಬರೋರಿದ್ದೀರಿ, ಒಂಥರ ಲೈಟ್ ಬರ್ತದೆ ನಿಮ್ಮ ಜೀವನದಲ್ಲಿ. ಅಂದ್ರೆ ನಿಮ್ಮನ್ನೆಲ್ಲರೂ ಗುರುತಿಸ್ಬೋದು ಇನ್ನು ಮುಂದೆ. ನಿಮ್ಮ ಹತ್ರ ಅಷ್ಟು ಕ್ರಿಯೇಟಿವಿಟಿ ಇದೆ. ಏನ್ ನಿಮ್ಮ ಹತ್ರ ಕ್ರಿಯೇಟಿವಿಟಿ ಇದೆಯಾ ಅದನ್ನ ನೀವು ಇನ್ನು ಮುಂದೆ, ಅಂದ್ರೆ ನಿಮ್ಮ ಥ್ರೋಟ್ ಚಕ್ರ ಓಪನ್ ಆದಾಗ ನೀವು ಮಾತಾಡ್ಬೋದು ಆಟೋಮೆಟಿಕ್ ಆಗಿ. ನೀವು ಯಾರು ಅಂತ ಸತ್ಯ ನೀವು ಹೇಳ್ಬೋದು ಜನಗಳಿಗೆ ಅಥವಾ ನಿಮ್ಮ ಫ್ಯಾಮಿಲಿಗೆ. ಸೊ ಇಲ್ಲಿ ಅಥವಾ ಏನೋ ಒಂದು ಸತ್ಯ ನೀವು ಬೇರೆಯವರಿಗೆ ಹೇಳ್ಬೋದು. ಇಲ್ಲಿ ಒಂದು ಹೊಸ ಬಿಗಿನಿಂಗ್ ಮಾಡೋರಿದ್ದೀರಿ, ಒಂದು ಮೇಜರ್ ಚೇಂಜಸ್, ನಾಲ್ಕು ಮೇಜರ್ ಕಾರ್ಡ್ ಬಂದಿದೆ ಇಲ್ಲಿ. ಒಂದು ಹೊಸ ಬಿಗಿನಿಂಗ್ ಆಗ್ತಾ ಇದೆ ನಿಮ್ಮ ಜೀವನದಲ್ಲಿ. ನೀವು ಈಗ ಮುಂದೆ ಸಾಗ್ತಾ ಇದ್ದೀರಿ ನಿಧಾನಕ್ಕೆ. ಇನ್ನು ಕೆಲವರಿಗೆ ಫ್ಯಾಮಿಲಿ ಬಗ್ಗೆ ಕ್ಲಾರಿಟಿ ಬರ್ತದೆ ನಿಮ್ಗೆ. ಒಂದು ಏನೋ ಫ್ಯಾಮಿಲಿ ಅಥವಾ ಫೈನಾನ್ಸ್ ಬಗ್ಗೆ ಕ್ಲಾರಿಟಿ ಇದ್ದಿಲ್ಲದೆ ಇದ್ದಿರ್ಬೋದು ಕೆಲವರಿಗೆ. ಇಲ್ಲಿ ನಿಮ್ಗೆ ಅಂದ್ರೆ ಏನೋ ಇಲ್ಲಿ ನಿಮ್ಮ ಫ್ಯಾಮಿಲಿಯವರು ನಿಮ್ಗೆ ಕೆಲವರಿಗೆ ಇಲ್ಲಿ ತುಂಬಾ ನೋವು ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ ನಿಮ್ಗೆ ಕೆಲವರಿಗೆ. ಸೊ ಈಗ ನೀವೊಂಥರ ಆ, ಇನ್ನು ಮುಂದೆ ಹೇಗಿರ್ತೀರ ಅಂತ ಹೇಳಿದ್ರೆ ಎಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು ಇಮೋಷನಲ್ ಫುಲ್ಫಿಲ್ಡ್ ಪರ್ಸನ್ ಆಗ್ತಿದ್ದೀರಿ. ಅಂದ್ರೆ ಇಷ್ಟ ತನಕ ನಿಮ್ಗೊಂಥರ ಹ್ಯಾಪಿ ಫ್ಯಾಮಿಲಿ ಅಥವಾ ನಿಮ್ಮ ಫ್ಯಾಮಿಲಿಯಿಂದ ಏನಾದರೂ ಒಂದು ಇಲ್ಲಿ ಕೆಲವರಿಗೆ ಫ್ಯಾಮಿಲಿ ಜೊತೆ ಎಂಡ್ ಆಗ್ಬೋದು, ನಿಮ್ಮ ಫ್ಯಾಮಿಲಿ ಜೊತೆ ನಿಮ್ಮ ಕನೆಕ್ಷನ್ ಎಂಡ್ ಆಗ್ಬೋದು ಕೆಲವರಿಗೆ. ಆ, ನೀವೊಂಥರ ಒಬ್ಬರೇ ಇದ್ಕೊಂಡು ಮೆಡಿಟೇಷನ್ ಮಾಡ್ಕೊಂಡು ನಿಮ್ಮ ಸೋಲ್ ಪರ್ಪಸ್ ಕಡೆ ನೋಡ್ಬೋದು ಕೆಲವರು. ಇನ್ನು ಕೆಲವರು ಇದು ಕೆಲವರಿಗೆ ನಿಮ್ಮ ಫ್ಯಾಮಿಲಿ ಅಥವಾ ಮಕ್ಕಳ ಬಗ್ಗೆ ನಿಮ್ಗೊಂದು ಕ್ಲಾರಿಟಿ ಬರ್ತದೆ. ಅಂದ್ರೆ ಒಂದು ನಿಜ ಸಂಗತಿ ಗೊತ್ತಾಗ್ಬೋದು, ಒಂದು ಸೀಕ್ರೆಟ್ ನಿಮ್ಗೆ. ಆ, ನೀವು ಮೋಸ್ಟ್ಲಿ ನಿಮ್ಮ ಫ್ಯಾಮಿಲಿ ಬಗ್ಗೆ ನಿಮಗೆ ಒಳ್ಳೆ ಒಪಿನಿಯನ್ ಇದ್ರೂ ಇರ್ಬೋದು, ಅವರ ಸೀಕ್ರೆಟ್ ನಿಮ್ಗೆ ಗೊತ್ತಾಗ್ಬೋದು. ಇಲ್ಲಿ ಏನೋ ಒಂದು ಸೀಕ್ರೆಟ್ ರಿವೀಲ್ ಆಗ್ತದೆ.
ಇಲ್ಲಿ ನಿಮ್ದೊಂದು ಕಂಪ್ಲೀಷನ್ ಆಗ್ತಾ ಇದೆ. ನಿಮ್ದೊಂದು ಕಂಪ್ಲೀಷನ್ ಆಗಿ ನೀವೊಂದು ಹೊಸ ಬಿಗಿನಿಂಗ್ ಕಡೆ ಹೋಗ್ತಿದ್ದೀರಿ. ಒಂದು ಮೇಜರ್ ಕಂಪ್ಲೀಷನ್ ಇದು. ಅಂದ್ರೆ ಬರ್ಡನ್ ಇದ್ದಿರ್ಬೋದು. ಇನ್ನು ಕೆಲವರು ಸೋಲ್ ಪರ್ಪಸ್ ಕಡೆ ನೋಡ್ತಿದ್ದಾರೆ. ಒಂದೇನೋ ವಿಶ್ ಫುಲ್ಫಿಲ್ಮೆಂಟ್ ಕಡೆ, ನೀವು ಹ್ಯಾಪಿನೆಸ್ ಕಡೆ ಹೋಗ್ತಿದ್ದೀರಿ ಬ್ಯಾಲೆನ್ಸ್ ಮಾಡಿಕೊಂಡು. ನಿಮ್ಗೇನೋ ಒಂದು ಬೆಳಕು ಜೀವನದಲ್ಲಿ ಕಾಣಿಸ್ತಿದೆ. ಎಸ್, ಒಂಥರ ಸಕ್ಸಸ್, ವಿಕ್ಟ್ರಿ ನಿಮ್ಗೆ ಬರ್ತಾ ಇದೆ. ನೀವೊಂಥರ ಮೆಜಿಷಿಯನ್ ಟೈಪ್. ಅಂದ್ರೆ ಕೆಲವರು ಹೀಲರ್ ಇದ್ದೀರಿ, ಇನ್ನು ಕೆಲವರಿಗೆ ಆ, ನೀವು ಹೀಲಿಂಗ್ ಪವರ್ ಅಲ್ಲಿ ಇರ್ಬೋದು, ಇನ್ನು ಕೆಲವರಿಗೆ ಫೈನಾನ್ಸ್ ವಿತ್ ಹೀಲರ್, ನೀವು ಹೀಲಿಂಗ್ ಅಲ್ಲಿ ಇರ್ಬೋದು. ಆ, ಇನ್ನು ಕೆಲವರ ಹತ್ರ ನಿಮ್ಮ ಹತ್ರ ಎಲ್ಲಾನು ಕ್ರಿಯೇಟಿವಿಟಿ ಪವರ್ ಎಲ್ಲಾನು ಇದ್ದಿರ್ಬೋದು. ಇದೊಂಥರ ನಿಮ್ಗೆ ಸಕ್ಸಸ್ ಕಡೆ ಕರ್ಕೊಂಡು ಹೋಗ್ತಾ ಇದೆ. ಸೊ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಲೈಫ್ ಒಂಥರ ನೀವು ಮುಂದೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಇಲ್ಲಿ ನಿಮ್ಗೆ ಏಂಜಲ್ಸ್ ಕಡೆಯಿಂದ ಮೆಸೇಜ್ ತೆಗಿತಿದ್ದೇನೆ. ಪೈಲ್ ನಂಬರ್ ತ್ರೀ ಸೆಲೆಕ್ಟ್ ಮಾಡಿದವರಿಗೆ ಏಂಜಲ್ಸ್ ಕಡೆಯಿಂದ message. Compassion, take charge and action, raise your vibration, healing energy. ನಿಮ್ಗಿಲ್ಲಿ angels ಬಂದು ಹೀಲಿಂಗ್ ಎನರ್ಜಿ ಕೊಡ್ತಿದ್ದಾರೆ. ಆ, ಇದು ಯಾವ ರೀತಿ ಅಂತ ಹೇಳಿದ್ರೆ, ಆ, ಕೆಲವರಿಗೆ ಕುಂಡಲಿನಿ ಕುಂಡಲಿನಿ ಶಕ್ತಿ ನಿಮ್ದು ರೈಸ್ ಆಗ್ಬೋದು. ಇನ್ನು ಕೆಲವರಿಗೆ ತುಂಬ ಇಂಟ್ಯೂಷನ್ ಪವರ್ ನಿಮ್ಮದು ಸ್ಟ್ರಾಂಗ್ ಆಗ್ಬೋದು. ಇಲ್ಲಿ ನೀವು ವೈಬ್ರೇಷನ್ ರೈಸ್ ಮಾಡಿ ಅಂತ ಹೇಳ್ತಿದ್ದಾರೆ. ಅಂದರೆ ಕಂಪ್ಯಾಷನ್ಗೆ ಬನ್ನಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಮೇಲೆ ನೀವು ಅಂದರೆ ನಿಮ್ಮ ಮೇಲೆ ನೀವು ಕರುಣೆ ತೋರಿಸಿ ಅಂತ ಹೇಳ್ತಾರೆ. ಕೆಲವೊಮ್ಮೆ ನಾವು ಬೇರೆಯವರ ಎನರ್ಜಿಯಲ್ಲಿದ್ದು, ಬೇರೆಯವರ ನೋವಲ್ಲಿದ್ದು ನಮಗೆ ನಾವು ಕೆಲವೊಮ್ಮೆ ನಾವು ಪನಿಷ್ಮೆಂಟ್ ಕೊಟ್ಕೊಳ್ತೇವೆ, ಶಿಕ್ಷೆ ಕೊಟ್ಕೊಳ್ತೇವೆ. ಅಂದರೆ ಯಾರೋ ಮಾಡಿದ ತಪ್ಪಿಗೆ ನಮ್ಮ ದೇಹಕ್ಕಾಗಲಿ ನಮ್ಮ ಮನಸ್ಸಿಗಾಗಲಿ ನಾವು ಶಿಕ್ಷೆ ಕೊಟ್ಕೊಳ್ತೇವೆ. ಮೊದಲು ನಮ್ಮನ್ನು ನಾವು ಪ್ರೀತಿಸಬೇಕು ಅಂತ ಹೇಳ್ತಿದ್ದಾರೆ. ಸೊ ಅವರ ಎನರ್ಜಿಯಿಂದ ಹೊರಗೆ ಬನ್ನಿ, ನಿಮ್ಮನ್ನು ನೀವು ಪ್ರೀತಿಸಿ. ಕಂಪ್ಯಾಷನ್ ಅಂದರೆ ಎಲ್ ಎಲ್ಲರನ್ನು ನೇಚರ್ ಜೊತೆ ಮಿಂಗಲಾಗಿ ಅಂತ ಹೇಳ್ತಿದ್ದಾರೆ. Take ಚೇ take charge and action. ನಿಮ್ಗೆ ಇಲ್ಲಿ ಏಂಜಲ್ಸ್ ಏನೋ ಒಂದು ಕೊಡ್ತಿದ್ದಾರೆ, ಅಂದರೆ ಒಂದು ವೆಪನ್ಸ್ ಇರ್ಬೋದು. ಇದು ವೆಪನ್ಸ್ ಅಂತ ಹೇಳಿದ್ರೆ ಆ, ಒಂಥರ ಅಂದರೆ ನೀವು ಮುಂದೆ ಸಾಗಲಿಕ್ಕೆ ನಿಮಗೆ ಬೇಕಾದ ಸಹಾಯ ಅಥವಾ ಯಾವುದೋ ಒಂದು ರೂಪದಲ್ಲಿ ನಿಮ್ಗೆ ಇಲ್ಲಿ ಏಂಜಲ್ ಕೊಡ್ತಿದ್ದಾರೆ. So take charge charge and action, action ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಚಾರ್ಜ್ ತಗೊಂಡು ಆ್ಯಕ್ಷನ್ ಆಗಬೇಕು ಅಂತ ಹೇಳ್ತಿದ್ದಾರೆ. ವೈಬ್ರೇಷನ್ ರೈಸ್ ಮಾಡಿ ಅಂತಂದರೆ ನೀವು ನೆಗೆಟಿವ್ ಎನರ್ಜಿಯಲ್ಲಿ ತುಂಬ ನೋವಲ್ಲಿ ಇದ್ದಿರ್ಬೋದು. ಸೊ ಅದರಿಂದ ಹೊರಗೆ ಬನ್ನಿ, ನಿಮ್ಮ ಸುತ್ತ ಹೆಲ್ತಿ ಬೌಂಡ್ರಿ ಹಾಕೊಳ್ಳಿ ಅಂತ ಹೇಳ್ತಿದ್ದಾರೆ. ಸೊ ನೆಗೆಟಿವ್ ಎನರ್ಜಿಯಿಂದ ಹೊರ ಬ ಹೊರ ಬಂದ ತಕ್ಷಣ ನಾವು ನಮ್ಮ ಎನರ್ಜಿ ರೈಸ್ ಮಾಡ್ಬೋದು, ಅಥವಾ ನೀವು ಚಕ್ರ ಬ್ಯಾಲೆನ್ಸ್ ಮೆಡಿಟೇಷನ್ ಮಾಡ್ತಿರ್ಬೋದು, ಅಥವಾ ಯಾವುದಾದ್ರೂ ಒಂದು ನೀವು ಹೀಲಿಂಗ್ ಪ್ರೊಸೀಜರ್ ಮಾಡ್ತಿರ್ಬೋದು. ಏನೋ ಇದರಿಂದ ನಮ್ಮ ವೈಬ್ರೇಷನ್ ರೈಸ್ ಮಾಡ್ಬೋದು, ಅಥವಾ ಕ್ರಿಸ್ಟಲ್ ಜೊತೆ ನೀವು ಹೀಲಿಂಗ್ ಮಾಡ್ತಿರ್ಬೋದು. ಸೊ ಇಲ್ಲಿ ವೈಬ್ರೇಷನ್ ರೈಸ್ ಮಾಡಬೇಕು. ನಿಮ್ಮದು ಏನು ನಿಮ್ಮಲ್ಲಿ ವೈಬ್ರೇಷನ್ ಇದೆಯಾ ಅದನ್ನು ನೀವು ನೀವು ನೆಗೆಟಿವ್ ಎನರ್ಜಿಯಿಂದ, ಹೋಪ್ಲೆಸ್ ಎನರ್ಜಿಯಿಂದ ಹೊರಗೆ ಬಂದು ವೈಬ್ರೇಷನ್ ರೈಸ್ ಮಾಡಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ನೀವು ಆ್ಯಕ್ಷನ್ ತಗೊಳ್ಬೇಕಾದ್ರೆ ತುಂಬ important. Charge take charge and action ಅಂತ ಹೇಳ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಏನೋ ಒಂದು
ಒಂದು ಬೆಳಕಿದೆ ನಿಮ್ಮ ಜೀವನದಲ್ಲಿ, ಒಂದು ಲೈಟ್ ಬರೋದ್ರಲ್ಲಿ ಒಂದು ಹೋಪ್ ಇದೆ ಅಂತ ಹೇಳ್ತಿದ್ದಾರೆ. ಸೊ ಹೀಲಿಂಗ್ ಎನರ್ಜಿ ನಿಮಗೆ ಯೂನಿವರ್ಸ್ ಕೊಡ್ತಿದ್ದಾರೆ. ಸೊ ವೈಬ್ರೇಷನ್ ರೈಸ್ ಮಾಡಿ, ಅಂದ್ರೆ ನಿಮ್ಮಿಂದ ಜನಗಳಿಗೆ ಏನಾದರೂ ಕೆಲವೊಮ್ಮೆ ಏನಾದರೂ ಸಿಗುದ್ರಲ್ಲಿ ಇರ್ಬೋದು, ಸೊ ಅದನ್ನು ಕೊಡಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಆಕ್ಷನ್ ತಗೊಳ್ಳುವಂತ ಟೈಮ್ ಬರ್ತಾ ಇದೆ ನಿಮಗೆ ಪೈಲ್ ನಂಬರ್ ತ್ರೀ. ಇದು ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.